Bigg Boss ಮನೆಯಲ್ಲಿ ಯಾರು ಯಾವಾಗ ಹೇಗೆ ಬದಲಾಗ್ತಾರೆ ಅನ್ನೋದನ್ನ ಊಹೆ ಮಾಡೋಕೆ ಆಗಲ್ಲ. ಅದಕ್ಕೆ ಸ್ಪಷ್ಟ ಉದಾಹರಣೆ ಅನ್ನೋ ಹಾಗಿದೆ ವಾಹಿನಿ ಶೇರ್ ಮಾಡಿರೋ ಇವತ್ತಿನ ಎಪಿಸೋಡ್ನ ಹೊಸ ಪ್ರೋಮೋ. ನಿನ್ನೆಯಷ್ಟೇ ಭಾವನಾತ್ಮಕವಾಗಿ ಮಿಡಿದ ಹೃದಯ ಇಂದು ಅಗ್ನಿಗೋಳದ ಹಾಗೆ ಸಿಡಿದಿದೆ. ಶಿಶಿರ್ ಮತ್ತು ಚೈತ್ರ ನಡುವೆ ಅಕ್ಷರಶಃ ಒಂದು ವಾಕ್ ಸಮರವೇ ಬಿಗ್ ಬಾಸ್ ಮನೆಯಲ್ಲಿ ನಡೆದು ಹೋಗಿದೆ. ಹೌದು, ಬಿಗ್ ಬಾಸ್ ಮನೆ ಸದಸ್ಯರಿಗೆ ತಮ್ಮ ಜೋಡಿಯನ್ನ ಬಿಟ್ಟು ಕ್ಯಾಪ್ಟನ್ ತ್ರಿವಿಕ್ರಮ್ ಜೊತೆ ಜೋಡಿಯಾಗುವ ಆಯ್ಕೆ ಕೊಟ್ಟಿದ್ದಾರೆ. ಈ ಅವಕಾಶವನ್ನ ಚೈತ್ರ ಕುಂದಾಪುರ ಅವರು ಒಪ್ಪಿಕೊಂಡಿದ್ದು, ಶಿಶಿರ್ನ ಟಾಸ್ಕ್ನಿಂದ ಹೊರಗೆ ಇಡುವ ನಿರ್ಧಾರ ಮಾಡಿದ್ದಾರೆ. ಅಲ್ಲದೆ ತ್ರಿವಿಕ್ರಮ್ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿದ್ದಾರೆ ಅನ್ನೋ ಮಾತುಗಳನ್ನ ಕೂಡ ಹೇಳಿದ್ದಾರೆ. ಇದನ್ನ ಕೇಳಿ ಶಿಶಿರ್ ಸಿಡಿದಿದ್ದಾರೆ. ನಾಮಿನೇಷನ್ ಬಂದಾಗ ಕಣ್ಣೀರು ಹಾಕಿ ನಾಟಕ ಆಡೋದು, ಈಗ ಹೀಗೆ ಮಾಡೋದು, ಮಾನಸಿಕವಾಗಿ ಅನ್ನೋ ಮಾತನ್ನ ಹೇಳೋರು ಇಷ್ಟು ದಿನ ಏನು ಮಾಡ್ತಿದ್ರು? 12 ವರ್ಷಗಳು ಮಣ್ಣೆತ್ತಿರೋ ನಾವುಗಳಲ್ಲ, ಆ್ಯಕ್ಟರ್ಗಳು. ಇಲ್ಲಿದ್ದಾರೆ ನೋಡಿ ದೊಡ್ಡ ಆ್ಯಕ್ಟರ್ ಚೈತ್ರ ಅಂತ ಕುಂದಾಪುರ ಅವರ ಮೇಲೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ಶಿಶಿರ್. ನನ್ನ ಎಪಿಸೋಡ್ನಲ್ಲಿ ಜೋಡಿಗಳಲ್ಲಿ ಒಮ್ಮತದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಅಂತ ಹೇಳಲಾಗಿತ್ತು. ಆಗ ಶಿಶಿರ್ ಚೈತ್ರ ಅವರ ಕಣ್ಣೀರಿನ ಕಥೆ ಕೇಳಿ ಅವರನ್ನ ಸೇವ್ ಮಾಡಿ ತಾವೇ ನಾಮಿನೇಟ್ ಆಗಿದ್ರು. ಆದರೆ ಚೈತ್ರ ಈಗ ಅದೇ ಶಿಶಿರ್ ಅವರನ್ನ ಆಟದಿಂದ ಹೊರಗಿಟ್ಟಿರೋದು ನಿಜಕ್ಕೂ ಶಾಕಿಂಗ್ ಅನಿಸಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.